ಸಂಧ್ಯಾ ಕೃಷ್ಣ ನ್ಯಾಚುರಲ್ ಫಾರ್ಮಿಂದ. ಇಲ್ಲಿ ನೋಡಿ, ನಾವು ಸುಮ್ಮನೆ ಮಾಡಿರೋವೆಲ್ಲ ನಮ್ಮ ಹಸುಗಳ ವ್ಯರ್ಥಗಳೆಲ್ಲ ಇಲ್ಲಿ ಬರ್ತವೆ. ಇಲ್ಲಿಂದ ನಾವು ಆ ಮೋಟ್ರ್ ಮುಖಾಂತರ ಎಲ್ಲ ಗಿಡಗಳಿಗೂ ಸಪ್ಲೈ ಮಾಡ್ತೀವಿ. ಎರಡನೇದು, ಈ ಥರ ನಾವು ಮಾಡ್ತಾ ಇದ್ದೀವಿ ಅಂದರೆ ಇದರಿಂದ ನಮಗೆ ಒಳ್ಳೆ ಅನುಕೂಲ ಆಗ್ತಾ ಇದೆ. ನೀವೆಲ್ಲ ತೋಟನೂ ನೋಡ್ಬೋದು, ಯಾವ ಕಡೆ ನೋಡಿದ್ರೇನು ಹೆಂಗೆ ತಣ್ಣಗಿದೆ ಅಂತ. ಇಲ್ಲಿ ನಾವು ಒಳಗಡೆ ಬಂದರೆ ಒಳ್ಳೆ ಬಿಸಿಲು ಟೈಮಲ್ಲೇ ನಾವು ಮಾಡ್ತಾ ಇದ್ದೀವಿ. ಆದರೆ ನೋಡಿ, ಇಷ್ಟೊಂದು ನೆರಳಿದೆ ಇಲ್ಲಿ. ನಿಮಗೆ ಎಲ್ಲ ಕತ್ತಲು ಥರನೇ ಕಾಣ್ತತೆ. ಈ ಈ ಥರ ವ್ಯವಸಾಯಗಳು ನೀವು ಒಂದ್ರ ಪಕ್ಕದಲ್ಲಿ ಒಂದು, ಒಂದ್ರ ಪಕ್ಕದಲ್ಲಿ ಒಂದು ಹಾಕೊಂಡು ಅದಕ್ಕೆ ಅನ್ವಯಿಸೋಂಥ ವ್ಯವಸಾಯಗಳು ಮಾಡಿದರೆ ಎಲ್ಲರಿಗೂ ಒಳ್ಳೇದಾಗ್ತತೆ. ಈ ನೀವು ತಿನ್ನೋ ಆಹಾರ ನಿಮಗೆ ಒಳ್ಳೇದು ಸಿಗ್ತತೆ. ನೀವು ಬಂದು ನೋಡಿ. ಈಗ ನಮ್ಮದೇ ವಿಷಯ ಕಲಿ ಅಂತ ನಾನು ಹೇಳಲ್ಲ, ನಮ್ಮದ್ರಲ್ಲಿ ನಿಮ್ಗೆ ಎಷ್ಟು ಒಳ್ಳೇದು ಅನಿಸ್ತತೋ ಅದನ್ನು ಮಾತ್ರ ಕಲೀರಿ. ಯಾವುದು ಸರಿ ಅನ್ಸಲ್ವೋ ಅದನ್ನು ಮಾತ್ರ ತೆಗೆದಾಕಿ ನೀವು ನಮಗಂದ್ರೆ ಇನ್ನೂ ಒಳ್ಳೆ ಥರ ವ್ಯವಸಾಯ ಮಾಡ್ಬೋದು ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ನಮ್ಮನ್ನು ನೋಡಿ ಹಂಗೆ ಪಕ್ಕದ ಹಳ್ಳಿಯಲ್ಲಿ ಒಬ್ಬರು ಮಾಡಿದ್ದಾರೆ, ನನಗಂದ್ರೆ ಅದ್ಭುತವಾಗಿ ಮಾಡಿದ್ದಾರೆ. ಆ- ಆ ಥರ ಒಬ್ಬರು ನೋಡಿ ಒಬ್ಬರು ಕಲಿತಾ ಇದ್ರೆ ಆ ಥರ ನಿಮ್ಮೆಲ್ಲರಿಗೂ ಅನುಕೂಲವಾಗಿರ್ತತೆ. ಈ ನಮ್ಮಲ್ಲಿ ಈಗ ಅಗ್ರೋ ಟೂರಿಸಮ್ ಅಂತ ಹೇಳಿ ಒಂದು ಇದು ಮಾಡ್ತಾ ಇದ್ದೀವಿ. ಅದು ನೀವೆಲ್ಲರೂ ಬಂದು ಇಲ್ಲಿ ಇದ್ಕೊಂಡು ನೋಡ್ಬೋದು. ಬರೀ ಡೇನಲ್ಲಿ ಬಂದು ಇಲ್ಲಿ ಏನೇನು ಮಾಡ್ತಾ ಇದೀವಿ ಚಟುವಟಿಕೆಗಳು ಅಂತ ಹೇಳ್ಬಿಟ್ಟು ನೀವು ನೋಡಿನೂ ಮಾಡ್ಬೋದು. ಇಲ್ಲ ನೀವು ಬಂದು ಒಂದಿನ ಇದ್ಕೊಂಡು ಕಲಿತು ಮತ್ತು ಆಮೇಲೆ ಆ, ಕಲಿತು ಆಮೇಲೆ ಇನ್ನೊಂದು ಸತಿ ನೀವು ಅದನ್ನು ಎಲ್ಲಾರೇ ಅನ್ವಯಿಸ್ಬೋದು ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.